ಎಲ್ಲೇ ಹೇಳು,
ಅಗು ಎಲ್ಲ ಹೇಳ್ದಿ
ರಸ್ತೆ ಮೇಲೆ ಹೋಗ್ ಮನ್ಕೊ, ನಂಗೆ ದುಡ್ಡು ಕೊಟ್ಟೋಗ್ ಮನ್ಕೊ.
ದುಡ್ಡು ಕೊಟ್ಟು ಹೋಗ್ಬೇಕಂತ.
ದುಡ್ಡೇನು ನಂಗೆ, ದುಡ್ಡೇನು ಕೊಡಬೇಕು
ದುಡ್ಡು
ಯಾಕಂದ್ರೆ ನೀ ನಂಗೆ ಎಲ್ಲ ಅಕ್ಕಿ ಸಾಮಾನು ಕೊಡ್ಸು.
ಹಂಗೆ? ನಿನ್ನ ಮಗನ್ ನೋಡೋ.
ನಡೀರಿ, ಆಯಿಲ್ ಹಚ್ಕೊಳ್ಳೋಣ.
ಹ್ಞೂ,
Happy Sankranti, happy Sankranti, happy Sankranti,
dub dub dub.
happy Sankranti, happy Sankranti,
Thank you ಅಗು.
ಯಾರಿಗೆ ಹೇಳ್ತಿದ್ಯಾ?
happy Sankranti, happy Sankranti.
ಯಾರಿಗೆ ಹೇಳ್ತಿದ್ಯಾ? ಹಂಗೊಬ್ನೇ ಹಂಗೊಬ್ನೇ ಹೇಳ್ಕೊ.
ಅದೇ ನೀನೇ ಭಾಗ್ಯವಂತ.
ಇಂಥ ಭಾಗ್ಯ ಬೇಡಪ್ಪ ನಂಗೆ, ಬೇಡ.
Hi hello fam, welcome back to Agastya vlog.
ಬಂತು.
Happy Sankranti, happy Sankranti, happy Sankranti, happy Sankranti, happy
ನೋಡಿ ಫ್ರೆಂಡ್ಸ್, ನಮ್ಮ ಹೆಂಗುಲಿ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಿದೆ. ಹ್ಞೂ, ಅವನು ಅರ್ಧ ಗಂಟೆ ಅದೇ ಹೇಳ್ತಿರ್ತಾನೆ. ಸೊ ಈಗ ನಾವು ನಾಳೆ ಸಂಕ್ರಾಂತಿ ಫೆಸ್ಟಿವಲ್ ಇರೋದ್ರಿಂದ ಇವತ್ತು ಹೋಗ್ಬಿಟ್ಟು ಕೆಲವೊಂದು ಹಣ್ಣುಗಳು ಮತ್ತು ಕಬ್ಬು, ಇದು ಕಬ್ಬು ತಗೋತಾರೋ ಎಲ್ಲೋ ಗೊತ್ತಿಲ್ಲ ನಮ್ಮ ಮನೆದವ್ರು.
ಸಾಕು ಸಾಕು.
ಕಬ್ಬು ತಗೋತಿಲ್ಲ, ತಗೋತೀಯಾ?
ತಗೋಬೇಕ ತಗೋಬೇಕು. ಹಾ,
ಸೊ ಎಳ್ಳೆನ ನಮ್ಮಮ್ಮ ತರ್ತೀನಿ ಅಂದಾಗ ನೋಡಬೇಕು, ಆದರೂ ಸೇಫರ್ ಸೈಡ್ ನಾವು ತಗೋತೀವಿ. ಸೊ ಈಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಮಿಸ್ ಆಗಿ ಅಲ್ಲಿಂದ ಹಂಗೆ ಎಸ್ಕಲೇಟ್ರ್ ಹತ್ಕೊಂಡು ಮೇಲೆ ಬಟ್ಟೆ ಗಿಟ್ಟೆಗೆ ಹೋದರೆ ಹೊಡೆದಾಕ್ಬಿಡ್ತೀನಿ. ಹಾಂ, ಅಲ್ಲಿ ಅಲ್ಲೇನು ಗೊತ್ತಾಯ್ತು ಫ್ರೆಂಡ್ಸ್, ಅಲ್ಲಿ ಮೇಲ್ಗಡೆ ಜುಡಿಯೋ ಐತೆ, ಕೆಳಗಡೆ ಸ್ಟಾರ್ ಬಜಾರ್ ಐತೆ, ಇವನು ಹೋದರೆ ಹೊಡೆದಾಕ್ಬಿಡ್ತೀನಿ.
ಅದು ನಮಗೆ ಸಂಬಂಧ ಇಲ್ಲ. ಅವ್ರದ್ದು ನಿಂದು ನಂಗೆ ಸಂಬಂಧ ಇಲ್ಲಪ್ಪ.
ಸೊ ಈಗ ನಾವು ನಾಳೆ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ಸಣ್ಣ ಪುಟ್ಟ ಸಾಮಾನುಗಳು ತರೋಕೆ ಹೋಗ್ತಾ ಇದ್ದೀವಿ.
happy
ಸೊ ದಯವಿಟ್ಟು ಯಾರ್ಯಾರು ನಮ್ಮನ್ನ ಫಾಲೋ ಮಾಡ್ತಾಯಿದ್ದೀರಾ, ಯಾರ್ಯಾರು ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಾದಾ ಅಮ್ಮ ದಾದಾ ಇಬ್ರು ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ ಫ್ರೆಂಡ್ಸ್. ಹಾಂ,
ದಾಡ ದಾಡ ಅಮ್ಮ, ನೀನು ನಾನೇ ಸ್ವಾಮಿ ಗುಡಿಗೆ ಹೋಗ್ಬೇಕಂತ ಅಮುದ ಮನೇನೆ.
ಅಮುದಮ್ಮನು ಹೇಳಾರು ಸ್ವಾಮಿ ಗುಡಿಗೆ ಹೋಗ್ಬೇಕು.
ವಾ
ಯಾಕೆ ಹೋಗ್ಬೇಕಂದ್ರೆ ನಾನೇ ಸಂಕ್ರಾಂತಿ ಅದಕ್ಕೆ.
ನೋಡಿ, ಇವೆಲ್ಲ ದೊಂಬರಾಟ ಇವನ್ನೇನೆ ರಗ್ಗು ಇಲ್ಲೇ ಮಲ್ಕೊಂಡಿದ್ದ. ಸೊ ರಗ್ಗು ಹಂಗೆ ಬಿಟ್ಟವ್ರೆ. ನಮ್ಮ ಮನೆ ಏನಾರು ಕ್ಲೀನ್ ಇಲ್ಲ ಅಂದರೆ ಫ್ರೆಂಡ್ಸ್, ನಮ್ಮ ಮನೇಲಿರೋ ಎರಡು ಚೈಲ್ಡ್ಗಳೇ ಕಾರಣ. ಒಂದು ದೊಡ್ಡ ಚೈಲ್ಡು, ಇನ್ನೊಂದು ಚಿಕ್ಕ ಚೈಲ್ಡು. ನೋಡಿ, ಇದು ಚಿಕ್ಕ ಚೈಲ್ಡು, ಅದು ದೊಡ್ಡ ಚೈಲ್ಡು.
ಅಕ್ಕಿ ನೀನು
ಆಕ್ಚುಲಿ ನೀ ವಿಡಿಯೋ ಮಾಡ್ತಿರ್ತಿ ಗೊತ್ತಾ, ಲೈಕ್ ಅಂದ್ರೆ ಹಿಂಗ್ ಹಿಡ್ಕೊಂಡ ಅವಾಗ ನಿಂದ್ ಇವ್ ನಿನ್ ಹೆಂಗ್ ಬೆನ್ನ ಹತ್ತಿರ್ತಾನಂದ್ರೆ ಇನ್ನೊಬ್ರು ಹಿಂದೆ ಇನ್ನೊಂದ್ ವಿಡಿಯೋ ಹಿಡ್ಕೊಂಡ್ ತೋರಿಸ್ಬೇಕು, ಹಿಂಗ್ ಬೆನ್ನ ಹತ್ತಿ ಬಿಟ್ಟಿರ್ತಾನ.
ಹ್ಞೂ, ನಾನು ಅಂದರೆ ಅದೊಂದು ಕಾರಣ, ಇನ್ನೊಂದು ಮಾತಾಡೋಕ್ಕೆ ಬಿಡಲ್ಲ ಅರ್ಧ.
ಹಾ,
ಹಾಂ ಹ್ಞೂ ಹಾಂ ಹ್ಞೂ ಅಂತಿರ್ತಾನೆ.
ಆಕ್ಚುಲಿ ಇವ್ರ ಕಷ್ಟ ಸೀರಿಯಸ್ಲಿ ಹೆಂಗಂದ್ರ ಬೆನ್ನ ಹಿಂಗ್ ಹಿಡ್ದು ಹಿಡ್ದು ಡಡ ಇವ್ರು ಹಿಂಗೆ ಹಿಂಗೆ ಮ್ಯಾಲ ಮಾತಾಡ್ತಿರ್ತಾರ ಪಾಪ.
ಸೊ ಹೋಗದ ಬಾರಪ್ಪ, ಹೋಗದ.
ಅದಕ್ಕಾರ ಸಬ್ಸ್ಕ್ರೈಬ್ ಮಾಡ್ರಿ. ಹಾ,
ಸೊ ಈಗ ಇಲ್ಲಿಗೆ ಬಂದ್ವಿ, ಇಲ್ಲಿ ಹೋಗ್ಬಿಟ್ಟು ತರಕಾರಿ ತಗೊಂಡು ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಒಂದು ಮಜಾ ಮಜಾ ಹೇಳಿದೆ, ಆನೇ ಮಾಡಿಲ್ಲ ವಿಡಿಯೋ, ಹಂಗೆ ಮಾಡ್ತಾ ಇದ್ದೀನಿ. ಇವಳು ಎಲ್ಲ ಟ್ರೈನ್ ಮಾಡಿರೋದು.
ನಾ ಮಾತಾಡೇ ಮಾತಾಡೋದಿಲ್ಲ, ಆಮೇಲೆ ನೋಡ್ತೀನಿ ಅವನ ಮಾಡಿ
ಅದು ಎತ್ಕೋ ಹಾಕು, ಹೇಳ್ಕೊ, ಒಳಗೈತೆ ನಡಿ.
ಅಲ್ಲಿ ಒಳಗದಲ್ಲ.
ಅದೆಲ್ಲ ಇದು ಹೇಳ್ಕೊ, ತಗೋ ತಗೋಬಿಡು.
ಇಲ್ಲ, ಹಾ ತಗೊಂಡ್ಬಿಡು.
ನೋಡಿ ಎಲ್ಲ ಅವನೇ ಹೋಯ್ತಾನೆ, ಓಡು ಬೇಗ.
ಅಲ್ಲೊಂದ್ ಪೇಪರ್ ಐತ್ ಲಾಸ್ಟ್ ಒಳಗ, ಅದಕ್ಕ ಬ್ರೌನ್ ಬ್ರೆಡ್ ಎಲ್ಲದು
ನೀನು ನೀನೇ ನೋಡ್ಬೇಕೆಲ್ಲ ಐತೆ ಅಂತ.
ಪೂರ್ತಿ ಬ್ರೌನ್
ಪಿಜ್ಜಾ ಪಿಜ್ಜಾ ಏನಕ್ಕ ನಿಂಗೆ?
ಪಿಜ್ಜಾ ಇದು ತಗೊಳ್ಳೇನ ಅಂತ ಬೇಸ.
ಬೇಡ ಬೇಡಪ್ಪ, ನಾ ತಿನ್ನಲ್ಲ. ಇವಳು ತಗೊಬಿಟ್ರೆ ಫ್ರೆಂಡ್ಸ್ ಎಲ್ಲ ತಿಂತೀನಿ, ಇನ್ನೂ ಊದ್ಕೊಬಿಡ್ತಾಳೆ.
ಇದೆಲ್ಲ ಇಲ್ಲ ಒಂಥರ
ಹ್ಞೂ ಅಂದ್ರೆ ಒಂದು ತಗೊಂಡು ಊದ್ಕೊಬಿಡ್ತಾಳೆ, ಬೇಡ.
ಕೇಕ್ ತಗೋಣ.
ಇವ್ ನೋಡಿ ಹೆಂಗೆ ಕೂತವನೆ. ಹಾಂ, ಚೈಲ್ಡ್ ಚಪಾತಿ ಹೌದಾ?
ಸ್ಲಿಪ್ಪರ್ ಬಿಚ್ಚು, ಸ್ಲಿಪ್ಪರ್ ಬಿಚ್ಚ.
ಏನು ಬೇಕು? ಸ್ಲಿಪ್ಪರ್ ಬಿಡ್ತೀಯಾ? ಹ್ಞೂ, ನಾನೇನಿಲ್ಲ, ನಿನ್ನೆ ಬಿಟ್ಟು ಹೊಂಟೋಯ್ತೀನಿ ಇಲ್ಲೇ ಸ್ಲಿಪ್ಪರ್ ಬಿಟ್ರೆ. ನೋಡಿ ಫ್ರೆಂಡ್ಸ್, ತಗೊಳಕ್ ಬಂದಿರೋದು ಹಣ್ಣು. ಇವ್ನು ನೋಡ್ರೆ ಹಣ್ಣು ಜೊತೆ ತರಕಾರಿ ತಗೋ ಅಂದರೆ ಬೇರೆ ಎಲ್ಲ ತಗೋತಾಳೆ. ಹಾಂ, ಏನೋ ಒಬ್ಬನೇ ಹೋಯ್ತಿದ್ಯಾ?
ವಿಡಿಯೋ
ಏನ
ವಿಡಿಯೋ ಮಾಡ್ಕೊತಿ.
ಏನು ನೀನು ತ್ರಿಪುರ ಸುಂದರಂಗ ವಿಡಿಯೋ ಮಾಡೋಕ್ಕೆ? ವಿಡಿಯೋ ಮಾಡ್ತಿಲ್ಪ ನಾನು, ಸುಮ್ಮನೆ ಮಾಡೋದ ಬೇಡವಾ ಅಂತ. ಮಾಡ್ಲಾ ಬೇಡವಾ? ಏನೋ ಎಲ್ಲ ತರಕಾರಿ ಖಾಲಿ ಆಗ್ಬಿಡೈತಕ್ಕೋ, ಏನು ಇಲ್ವಲ್ಲ? ಹೆಂಗೈತೆ ಬನಾನ? ಬ್ರೌನ್ ಕಲರ್ ಇದೆ. ಹಾಂ, ವೆರೈಟಿ ವೆರೈಟಿ ಬನಾನಾಗಳೈತೆ. ಇದು ನೋಡಪ್ಪ, ಯಾವ ಕಲರ್ ಐತೆ ಬನಾನ?
ಬ್ರೌನ್ ಬನಾನಾ
ಹ್ಞೂ, ನಿಮ್ಮಂಥವ್ರು ತಿನ್ನೋದು.
ಬನಾನಾ ಯಾವ್ದ ಓದಾಕು ಬರಲ್ಲ ನಂಗೆ.
ಹ್ಞೂ, ಓದಿದೆ ತಾನೆ.
ನನ್ ರ್ಯಾಂಕ್ ನನ್ ರ್ಯಾಂಕ್
ಹ್ಞೂ, ನಿನ್ನ ರ್ಯಾಂಕೆ. ಎಷ್ಟೈತೆ?
Seventy two rupee.
ಅಮ್ಮ ಅಮ್ಮ ಅಮ್ಮ
Seventy two. ಹಾಂ, ಬೇಡ ಬಾ. ಪಾ, ಇಂಥ ಹೈಪರ್ ಆ್ಯಕ್ಟಿವ್ಗಳ ಜೊತೆ ಬಂದ್ಬಿಟ್ರಂತೂ ಮುಗೀತು ಕತೆ. ತಲೆ ತಿಂದ ಹಾಕ್ಬಿಡ್ತಾನೆ. ಸ್ಲಿಪ್ಪರ್ ಬಿಡೋದು ಒಂದ್ಸತಿ, ಎದ್ದು ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಪುನಃ ಆಚೆ ತೆಗಿಯೋದು, ಏನೇನಿಲ್ಲ ಲೈ.
ನಾ ಬಿಚ್ಕೊಡು.
Please ಒಂದೇ ಕೊಡು, ಒಂದ ಅವನ
ಅಲ್ಲಿ ಅಲ್ಲಿ ಕೊಡು ಮಮ್ಮಗೆ,
ಇನ್ನ ಬಿಚ್ಚಿ,
ತಿಂತೇನಂತ ನಂಗೆ ಕೊಡವಲ್ಲ.
ಮಮ್ಮಗೆ ಮಮ್ಮ ಕೊಡು. ಹಾಂ
ನಾನು ಕೊಡ್ತೇನೆ, ಬಿಚ್ಚಿ ನಿಂಗೆ.
ತಗ, ಮಮ್ಮನೇ ಬಿಚ್ಕೊಡುತ್ತೆ.
ನೀನು
ನನಗೆ ಆಗಲ್ಲ ಬಿಚ್ಕೊಡೋದು. ನನ್ನ ಕೈಲಿ ನೋಡು, ಮೊಬೈಲ್ ಐತೆ, ಮಮ್ಮ ಕೊಡು.
ಈಗ
ಹಾಂ,
ನಂಗೊಂದು ಬೇಕಾ?
ಅಯ್ಯೋ, ಚೈಲ್ಡ್ ಚಪಾತಿಗಳನ್ನ ನೋಡಿ ಫ್ರೆಂಡ್ಸ್. ಹಾಂ, ನಮ್ಮ ಮನೇಲಿ ಎರಡು ಚೈಲ್ಡ್ ಐತೆ ಅನ್ನಲ್ಲ, ಇದಕ್ಕೇನೆ ನೋಡಿ. ಇದು ಈ ಚೈಲ್ಡ್ ತಂದಿರೋದು. ಇದೇನಿದು ಫ್ರೂಟ್ ಎಲ್ಲ ಅಂತೆ.
ನಂಗೊಂದು.
ಇದು ಯಾವ್ದೋ ಅವಾಗಿಂದ ಇವನ್ ಜೊತೆ ಅವಳು ಜಗಳ ಆಡ್ತಾಳೆ, ಅದಕ್ಕೆ ಅವನು ಕೊಡ್ಲೇ ಇಲ್ಲ ಅವಳಿಗೆ.
ನೀನ್ ಚಾಪ್ ನಾ ಕೊಡ್ಬೇಕು.
ನೀನು ಬಿಚ್ಕೊಂಡು ನೀನು ಬಿಚ್ಕೊಂಡು ನಂಗೆ ಕೊಟ್ಟ
ಅಲ್ಲ, ಓಪನ್ ಮಾಡಕ್ಕೆ ಕೊಡುವಲ್ಲ, ನಾನು ತಿಂತೇನೆ ಅಂತ ಹೇಳಿ ಒಂದು ಕೇಳತ್ತೇನೆ ನಾ ಏನು ಬರೇ ಹೋಗಿ ನಾನು ಜಗಳ ಮಾಡಿ ಇಸ್ಕೊಂಡೆ ನನ್ನ ಕಡೆ.
ಚೈಲ್ಡ್.
ಈ ಥರ ಅದ.
ಸೊ ಈಗೆಲ್ಲ ನಾವು ಸಾಮಾನು ತಂದ್ವಿ. ಈ ವ್ಲಾಗು ನಮ್ಮ ಮನೇಲಿ ಹೆಂಗೆ ಹೆಂಗೆ ಹಬ್ಬ ಮಾಡ್ತೀವಿ ನಾಳೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ತಿಂದ್ಕೊಡು. ಯಾ ಗಬ್ಬಿ ಗಬ್ಬಿ ಹೆಂಗದ ಹಂಗೆ
ತಿಂಡಿ.
ರತ್ನನ್ ಟೇಸ್ಟ್ ಹೆಂಗದ?
ನಾವು ಅವಾಗೆಲ್ಲ ಬೂಮರ್ ತಿಂತೀವಿ, ಆ ಥರ ಇದೆ.
ಚಿಂಗಮ್ ಅಲ್ಲಲ್ಲ ಮತ್ತೀಗ.
ನುಂಗ್ಬೇಡಾಕು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮದು ಬೆಳಗ್ಗೆ ಈಗ ಚಾಲು ಆಗಿದೆ, ಅಂದರೆ ಆವಾಗಲೇ ಎದ್ದಿದ್ದೀವಿ. ಕೆಲಸಗಳನ್ನ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಏನು ಕೆಲಸ? ಮನೆ ಕೆಲಸಗಳು. ಮತ್ತು ಈಗ ಎಣ್ಣೆ ಹಾಕೋಬೇಕು ಇವತ್ತು. ತಲೆ ಸ್ನಾನ, ತಲೆಗೆ ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಬೇಕು. ಅಂದರೆ ನಾವಲ್ಲ, ನಮ್ಮ ಮನೆ ದೇವ್ರು ಮಾಡ್ತಾರೆ, ನಾವು ಕೈ ಮುಗಿತೀವಿ ಅಷ್ಟೇ. ಸೊ ನಮ್ಮ ಅಮ್ಮನೂ ಬರ್ತಾರೆ, ಸೊ ನಮ್ಮ ಅಣ್ಣನೂ ಬರ್ಬೋದು, ನಮ್ಮ ಅತ್ತಿಗೆನೂ ಬರ್ಬೋದು ಎಳ್ಬೀರಕ್ಕೆ. ಸೊ ಇವತ್ತಿನ ನಮ್ಮ ಹಬ್ಬದ ದಿನ ಹೆಂಗೆ ಹೆಂಗೆ ನಡೀತದೆ, ಏನು ಮಾಡ್ತೀವಿ, ನಮ್ಮ ಮನೆದೇವ್ರು ಏನು ತಿಂಡಿ ಮಾಡ್ತಾರೆ, ಸ್ವೀಟು ಎಲ್ಲ ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕಂತೂ ನಮ್ಮ ಮನೆದೇವ್ರು ಇಲ್ಲೇ ಕೂತವ್ರೆ.
ಹ್ಯಾಪಿ ಸಂಕ್ರಾಂತಿ ಆರ್ಯ.
ಹ್ಯಾಪಿ ಸಂಕ್ರಾಂತಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಂಕ್ರಾಂತಿಗೆ ವಿಶ್ ಮಾಡ್ತಾರೆ ಮಖ ತೊಳೆದೇವರು. ಗ್ರೇಟ್ ಅಲ್ಲ?
ವಿಶು ಮನ್ಸು ಮನ್ಸಾರೆ ವಿಶ್ ಮಾಡೋದಿಲ್ಲ, ಅದು ಭಾಳ ಇಂಪಾರ್ಟೆಂಟ್ ಅದ. ಫುಲ್ ಶೃಂಗಾರ ಮಾಡ್ಕೊಂಡು ಒಳಗೆ ಕಹಿ ಇಟ್ಕೊಂಡು ಕೆಟ್ಟದ್ದಾಗ್ಲಿ ಅಂತ ವಿಶ್ ಮಾಡೋಕ್ಕಿಂತ ಹೆಂಗಾರ ಇರ್ ಹೆಂಗಾರ ಇರುವಲ್ವ, ಯಾಕ ಮನ್ಸಿಂದ ಒಳ್ಳೇದು ಬಯಸೋದು ಇಂಪಾರ್ಟೆಂಟ್ ಇರ್ತದೆ.
ಮಾತೇ ಗೊತ್ತಿಲ್ಲ. ಹ್ಞೂ ಕರೆಕ್ಟ್ ಫ್ರೆಂಡ್. ಎಲ್ಲರೂ ಅಷ್ಟೇ, ನೀವು ಸಿಹಿ ತಿಂದು ಒಳ್ಳೇದು ಮಾತಾಡಿ, ಕೆಟ್ಟದ್ದು ಮಾತಾಡಬೇಡಿ. ಅದೇ ಈ ಮಾ ಹಬ್ಬದ ಒಂದು ಉದ್ದೇಶ ಅಲ್ವ?
ಏನಪ್ಪ ದೊಡ್ಡವ್ರು ನಿಮಗೆ ಗೊತ್ತ.
ಸೊ ಚಲ ಫ್ರೆಂಡ್ಸ್, ಈಗ ಇಲ್ಲಿ ನೋಡಿ, ಇಲ್ಲೆಲ್ಲ ಬಟ್ಟೆ ಒಗ್ದಿರೋದೈತೆ. ಇದೆಲ್ಲ ಒಗ್ದಿರೋದು ಬಟ್ಟೆನೆಲ್ಲ ಮಡಚಿ ತಲೆಗೆ ಎಣ್ಣೆ ಹಾಕೋಬೇಕು. ನನಗೆ ನಮ್ಮ ಮನೆದವ್ರು ಎಣ್ಣೆ ಹಾಕ್ತಾರೆ, ಅವರು ಎಣ್ಣೆ ಹಾಕೊಂಡು ಸ್ನಾನಕ್ಕೆ ಹೋಗ್ತಾರೆ. ಆಮೇಲೆ ನಮ್ಮ ಹೆಂಗುಳಿನ
ನನಗೆ ನಾನೇ ಹಾಕೋಬೇಕು, ಯಾಕಂದ್ರೆ ನಮ್ಮ ಮಮ್ಮಿ ಬೆಲ್ಗಾಮಲ್ಲಿದ್ದಾರೆ.
ಹಾಕೊಳ್ಳೇಬೇಕು. ಮತ್ತೆ ನಿನ್ನ ಇಷ್ಟು ದೊಡ್ಡ ಕೂದಲಿಗೆ ಯಾರು ಹಾಕ್ತಾರೆ?
ಅದಕ್ಕೆ ಹೇಳೋದು ಅಮ್ಮ ಹತ್ರ ಇರಬೇಕು ಅಂತ.
ಹ್ಞೂ ಹೋಗಂಗಾರೆ ಅಮ್ಮ ಬಾರಮ್ಮ ಅಂತ. ಸೊ ಎಣ್ಣೆ ಹಾಕೊಂಡು ಸ್ನಾನ ಮಾಡಿ ಆಮೇಲೆ ಹೆಂಗುಳಿನ ತೊಳಸ್ತೀವಿ. ಅಷ್ಟರಲ್ಲೇ ಇದ್ದರೆ ಏನೂ ಮಾಡೋಕ್ಕಲ್ಲ. ಹಾಂ ಹ್ಞೂ ಅಂತಾನೆ. ಸೊ ಚಲೋ.
ಅಯ್ಯೋ, ಅಗ್ಗು ಇಷ್ಟು ಪವರ್ಫುಲ್ ಅದಾನ.
ಬೆಳಗ್ಗೆ ಎದ್ದ ತಕ್ಷಣ ಅಗ್ಗು ಹುಷಾರು, ಅಣುಬಾಂಬ್ ಬರ್ತದೆ.
ಹ್ಮ್ ಅಣು ಬಾಂಬರ್ ಅಗ್ಗು ಚೀ ದಾದ ಪೂ ಬಿಡುತ್ತೆ.
ಅವ್ನಿಗೆ ಗೊತ್ತಿಲ್ಲ ಅಣುಬಾಂಬ್ ಬರ್ತದೆ. ಅವ್ವ, ಏ ಸಾಕ್ ಬಿಡಲ್ಲ.
ಬೆಳಗ್ಗೆ ಎದ್ದ ತಕ್ಷಣ ಅವ್ರ ದಾಡನ ಹೊರಗೆ ಹಾಕಕ್ ನಿಂತಾನೆ. ಅದೇ ಹೆಂಗ?
ಏನೋ ಹೇಳ್ದಲ್ಲ ಅಗ್ಗು, ನಾನು ಮೇಲೆ ಹೋಗ್ಲಾ? ಮೇಲೋಗಿ ಮಲ್ಕೊಳ್ಳ?
ಹಾ, ರಸ್ತೆಯಲ್ಲಿ ಹೋಗಿ ಮಲ್ಕೋಬೇಕಂತೆ.
ಅಲ್ಲಲ್ಲ, ಮೇಲ್ ಮೇಲ್ ಹೋಗಿ ಮಲ್ಕೊಂಡಿದ್ದು. ಎಲ್ಲೇ ಹೇಳು?
ಅಗು ಎಲ್ಲ ಹೇಳ್ದಿ
ರಸ್ತೆ ಮೇಲೆ ಹೋಗಿ ಬಂದ್ಕೊ, ನಂಗೆ ದುಡ್ಡು ಕೊಟ್ಟೋಗಿ ಮನ್ಕೊ.
ದುಡ್ಡು ಕೊಟ್ಟು ಹೋಗ್ಬೇಕಂತೆ.
ದುಡ್ಡೇನಕ್ಕೆ ನಿಂಗೆ? ದುಡ್ಡೇನು ಕೊಡ್ಬೇಕು?
ದುಡ್ಡು
ಯಾಕಂದ್ರೆ ನೀ ನನಗೆ ಏನೋ ಅಕ್ಕಿ ಸಾಮಾನು ಕೊಡ್ಸಿಲ್ಲ.
ಆಟ್ಗಿ ಸಾಮಾನು ಕೊಡ್ಸಿಲ್ಲಂತೆ. ದುಡ್ಡು ಅಲ್ಲ, ಮನೆ ಬಿಟ್ಟು ಹೋಗಂತ ಹೇಳ್ದ. ಆಮೇಲೆ ನನ್ನ ಕಳಿಸಿ ನೀವೇನು ನೀ ಏನು ತಿಂತಿ, ನಿಂಗೆ ತಿನ್ನಕ್ಕೆ ಬೇಕು ಅಂದ್ರೆ ದುಡ್ಡು ಕೊಟ್ಟು ಹೋಗ್ನಿ ಅಂತ.
ಹಿಂಗೆ ನಿನ್ನ ಮಗನ್ ನೋಡು.
ನಡೀರಿ, ಆಯಿಲ್ ಹಚ್ಕೊಳ್ಳೋಣ.
ಹ್ಞೂ ವಾವ್, ಎಷ್ಟು ಚೆನ್ನಾಗಿ ತೆಗ್ದವ್ರೆ ರಂಗೋಲಿ.
ರಂಗೋಲಿ ನೋಡಿ ಚೆನ್ನಾಗಿ ತೆಗ್ದ.
ಎತ್ಕಬ ಸ್ಕೇಟಿಂಗ್. ಗೇಟ್ ಹಾಕು, ಗೇಟ್ ಹಾಕುವಾ?
ನಮ್ಮನೆ ಮುಂದೆ ಯಾರು ತೆಗ್ದೈತೆ ರಂಗೋಲಿ?
ಅವರು ಸಿಂಚನ ಅಕ್ಕ ಅವರಮ್ಮ.
ಅಜ್ಜಿ.
ಹಾಂ ಅಜ್ಜಿ. ಇವನು ಕರ್ಕೊಂಡು ಎಲ್ಲರೂ ಹೋಗ್ಬೇಕು ಅಂದ್ರೆ ಮುಗೀತು ಕತೆ. ಅಂಗಡಿಗೆ ಹೋಗಿ ಬರೋಷ್ಟಲೇ ಒನ್ ಅವರ್ ಬೇಕು. ಬಾರಲ್ಲ ನಿಧಾನ, ಸೈಡ್ ಸೈಡು ಅಲ್ಲಿ ಬೈಕ್ ಹೋಯ್ತೈತೆ ನೋಡಿ, ಸೈಡಲ್ಲಿ ಹೋಗು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತೆಗ್ದವ್ರು ರಂಗೋಲಿ ನಮ್ಮ ಮನೆ ಹತ್ರ. ಹಾಂ, ಆ ರೋಡಲ್ಲಿ ಬೇಡ, ಇಲ್ಲಿರೋದು ಎಲ್ಲ ಅಲ್ಲಿ ಸಿಗಲ್ಲ. ಮೊದಲು ಮೊದಲೆಲ್ಲ ನಾವು ಏನು ಮಾಡ್ತೀವಿ ಗೊತ್ತಾ, ವಾರಕ್ಕೆ ಫಿಕ್ಸು ಎರಡು ದಿನ ತಲೆಗೆ ಸ್ನಾನ, ಎಣ್ಣೆ.
ಬಟ್ ಸ್ಮೆಲ್ ಚೆನ್ನಾಗಿಲ್ಲ. ಹ್ಞೂ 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 ಹ್ಞೂ
ಅಂದರೆ ಈಗ ನಾವು ಮಂಗಳವಾರ ಎಣ್ಣೆ ಹಾಕೊಂಡ್ರೆ ಬುಧವಾರ ತಲೆಗೆ ಸ್ನಾನ, ಶುಕ್ರವಾರ ನೈಟ್ ಎಣ್ಣೆ ಹಾಕೊಂಡ್ರೆ ಶನಿವಾರ ತಲೆಗೆ ಸ್ನಾನ.
ಹ್ಞೂ
ಹಂಗೆ ಮ್ಯಾಂಡೇಟ್ ಅದು. ಇವಾಗ ಸ್ಕೂಲ್ ಅಂದರೆ ಸ್ಕೂಲ್ ಟೈಮು ಮತ್ತು ನಾನು ಆಲ್ಮೋಸ್ಟ್ ಡಿಗ್ರಿ ಬರೋವರೆಗೂ.
ಸ್ಕೂಲಲ್ಲಿ. ಹಾಂ ಹಾಂ
ಯಾವಾಗ ಮದುವೆ ಆದ್ಮೇಲೆ ಆವಾಗಲೇ ಕೆಲವೊಂದು ಕ್ವಾಲಿಟೀಸ್ ಕಲ್ತ್ಕೊಂಡಿದ್ದು.
ಏನು
ಅದೇ ಇಂಥವು ಸಿಕ್ ಸಿಕ್ತಾಗ ತಲೆ ಸ್ನಾನ ಮಾಡೋದು, ಒಂದು ನೀಟ್ನೆಸ್ ಇಲ್ಲ.
ನಾನು ಹೊಡೀನಿ.
ತಲೆ ಸಿಕ್ಕಿದೆ ತಲೆ. ನಾನು ಹೊಡಿಲಿ
ಕಾಲು ಎತ್ಕೊಬಂದು ನೀನು ಹೊಡಿತೀನಿ ಅಂತ.
ಅಲ್ಲ, ನಾನು ಹೊಡಿಲಿ ಅಂತ ಆದ್ರೆ ನೀನು ಹೊಡೆಯೋದು ಎಷ್ಟು ಇಷ್ಟ ಅವನಿಗೆ.
ಅಮ್ಮ, ನಾನು ಹೊಡೀನಿ.
ಏ ಅದು ಬಡಿತಿರೋದು ಕಣಲ್ಲ,
ಓ ನೀನೇ ಪುಣ್ಯ.
ಇರೋ ನಾಲ್ಕು ಕೂದಲೆಲ್ಲ ಕಿತ್ತಾಕ್ಬಿಡ್ತಾನೆ ನೀನು. ಸರಿ ಫ್ರೆಂಡ್ಸ್, ಈಗ ತುಂಬ ಟೈಮ್ ಆಗಿಬಿಟ್ಟಿದೆ. ತಲೆಗೆಲ್ಲ ನಾವು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ನಮ್ಮ ಈ ಹೆಂಗುಲಿಗೂ ತಲೆಗೆ ಸ್ನಾನ ಮಾಡಿಸ್ಬೇಕು.
ಅಮ್ಮ, ಸಂಕ್ರಾಂತಿ ದಿನ ದೀಪಾವಳಿ.
ಅವ್ನಿಗೂ ಇನ್ನೂ ಎಣ್ಣೆ ಹಚ್ಚಿಲ್ಲ.
ಇಲ್ಲ ನೋಡಿಲ್ಲ ಸಂಕ್ರಾಂತಿ
ಹಚ್ಬಿಟ್ಟು ಅಡುಗೆಗಳು ಮಾಡಬೇಕು.
ಸಂಕ್ರಾಂತಿ
ಸಂಕ್ರಾಂತಿ ದಿನ ದೀಪಾವಳಿ ಇರಲ್ಲ.
ಎಲ್ಲ ಹಿಂಗ್ ಬೇಕು ಹಿಂಗೆ.
ಹ್ಯಾಪಿ ಸಂಕ್ರಾಂತಿ.
ಓ ಹಿಂಗೆ.
ಅಲ್ಲ, ಅದು ಪೋಸ್ ಅದು ಹಿಂಗೆ ನಮ್ ಕಡೆ.
ಹ್ಯಾಪಿ ಸಂಕ್ರಾಂತಿ.
ಅಕ್ಕ ನಾವು ಟ್ರೈನ್ ಮಾಡೋಣ.
ಹ್ಮ್
ಹಾ, ಮೂರು ಜನ.
ಹ್ಯಾಪಿ ಸಂಕ್ರಾಂತಿ,
ಇನ್ನೊಂದ್ಸತಿ.
ಹಾ,
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಹಿಂಗಡಿ.
ಸೂಪರ್ ಆಗಿ ಬಂತು ಹೋಗು.
One two
ಎದ್ ಕೂತ್ಕೋಬೇಕು, ನೀ ಕಾಣಲ್ಲ ಅಲ್ಲಿ.
ನೀ ಕೂತ್ಕೋಕಲ್ಲ, ಕಾಣಲ್ಲ.
four five six jump juice come six.
ಏ ಏ ಬೇಡ,
ಬೇಡ, ಪುನಃ ಅದು ಮಾಡೋಣ.
ಇವಾಗ ಬೆಳಗ್ಗೆ ಅಂಗಡಿಗೆ ಹೋಗಿ ಬಿದ್ದು ಬಂದಾನ, ಸಂಕ್ರಾಂತಿ ಮಾಡ್ಕೊಂಡ ಬಂದಾನ.
ಮುಂದೆ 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 ಹೋಗು ಒಂಚೂರು. ನಾ ಹಂಗಿರ.
ಫಸ್ಟ್ ಟೈಮ್ ಅಲ್ಲ ನೀವು ಇವನಿಗೆ ಆಯಿಲ್ ಹಾಕ್ತಾ ಇರೋದು.
ಹಾಂ,
ಚೆನ್ನಾಗಿ ಹಾಕಿ.
ಫಾರ್ the first time ಎಣ್ಣೆ ಹಚ್ತಾ ಇದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ, ಎಣ್ಣೆ ಹಗ್ಗೋಗೆ.
He is happy. Aggu, are you happy?
Yes,
How much?
How much?
it's a comedy.
It's so comedy. Why why it's comedy?
Why?
Happy Sankranti.
How many times you will <laughs> tell?
ಖುಷಿ ಆಗೋನೆ ಈಗ.
ವಿಡಿಯೋಗೆ ಅನ್ನತ್ತೇನೆ.
ವಿಡಿಯೋಗೆ
ದೊಡ್ಡವನ್ ಆಯ್ತಾಯ್ತು, ಹಗ್ಗು ಖುಷಿ ಆಯ್ತವನೆ ಅಂದ್ರೆ ಎಲ್ಲ ಅವ್ನಿಗೂ ಓ ಹೌದು ಮಾಡಬೇಕು ಅಂತ.
ಸೆಲೆಬ್ರೇಟ್ ಮಾಡತ್ತಾನೆ. ಅಯ್ಯೋ, ಹಬ್ಬ ಅಂದ್ರನ ಒಂದು ಖುಷಿ. ನಾವು ಎಲ್ಲ ಹಂಗೆ ಇದ್ದುಲ್ಲಲ್ಲೇ, ಓಡಾಡ್ಕೊಂಡು ಡ್ರೆಸ್ ಹಾಕೊಂಡು.
ಹ್ಞೂ
ಇವಾಗ ಇವ
ನೋಡ್ಲಿ ಹೆಂಗೆ ಅಂಟುತ್ತಿದ ನೋಡ್ಲಿ, ಇಷ್ಟಕ್ಕೆ ಹೆಂಗೆ ಅಂಟ್ಕೊಂಡೈತೆ.
ಹ್ಞೂ
ಬಟ್ ನೋಡಿ ಯಾವ ಲೆವೆಲ್ಗೆ ವಿಭೂತಿ ಹಾಕೊಂಡಿದ್ದೀನಿ ನೋಡಿ. ನಮ್ಮ ಮನೆದೇವ್ರು ತೋರಿಸ್ತೀನಿ
ಡ್ರೈ ಪಲ್ಯ ಮಾಡ್ತೀನಿ.
ಸರ್ಪ್ರೈಸ್. ಅಪ್ಪಿ ಇಲ್ಲಿ ನೋಡಿಲ್ಲಿ.
ಯಾರೋ ಸಾಂಗ್ ತಪ್ಪಿಸ್ಕೊಂಡು ನಮ್ಮ ಮನೆಗೆ ಬಂದವ್ರೆ, ಬ್ಲ್ಯಾಕ್ ಹಾಕೊಂಡು ವಿಭೂತಿ ಹಚ್ಕೊಂಡು.
ಅಲ್ಲ ಹಿಡ್ಕೊ, ಸ್ವಲ್ಪ ಮಾಡೋಣ ಅಂತ ಹೋದೆ.
ಅಲ್ಲ, ಹೆಂಗಿದೆ, ಏನಿದೆ?
ಹೆಂಗ್ ಹೆಂಗೆ ನಾನು ಒಂಚೂರು ಹಾಕೊಳ್ಳೋಣ ಅಂತ ಹೋದೆ.
ಸೀರಿಯಸ್ಲಿ ಗೈಸ್, ನಂಗಂದ್ರು ನಂಗೆ ಮೇ ಬಿ ವರ್ಷದೊಳಗೆ ಇದ ಫಸ್ಟ್ ಟೈಮ್ ಹಚ್ಕೊಂಡಿದ್ದ ನನ್ಗೆ ಅನ್ಸಿದ ಮಟ್ಟಿಗೆ ನೋಡಿದ್ ನಾನು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶಿವರಾತ್ರಿ ಮಾಡ್ತವ್ರೆ.
ಹಾ ನೋಡಿ ನಮ್ಮ ಮನೇಲಿ ಎಲ್ಲ ಆಟ ಆಡ್ತವ್ರ ಆಲ್ರೆಡಿ.
ಅವ್ವ.
ಬಾಯ್.
ಅಂಬಾರಿ ಹಿಡಿ ಹಿಡಿ.
ಗಗನ್ ನೀನು ಕುತ್ಕೋ, ನೀನು ಕುತ್ಕೋ.
ನೀನು ಕೂತ್ಕೋ.
ಅವನಿಗೆ ಭಯ.
ಅಂಬಾರಿ ಮಜಾ ಮಾಡಿಸುತ್ತಾ? ಯಾವ ಅಂಬಾರಿ ಅದು?
ಮೈಸೂರು ಅಂಬಾರಿ ಅಂತ, ರಿವರ್ಸ್ ಅಂಬಾರಿ.
ರಿವರ್ಸ್ ಅಂಬಾರಿ.
ರಿವರ್ಸ್ ಅಂಬಾರಿ.
ರಿವರ್ಸ್ ಅನ್ನ ಮೈಸೂರು ಅಂಬಾರಿ.
ಮೈಸೂರು ಅಂಬಾರಿ.
ಮೈಸೂರು ಆ ಅಗು ಮೈಸೂರು ಆನೆ ಅನ್ಬೇಕು.
ಮೈಸೂರು ಮೈಸೂರು ಅಂಬಾರಿ.
ಮೈಸೂರು ಆನೆ. ಮೈಸೂರು ಆನೆ ಬಂತಲ್ಲ, ಮೈಸೂರು ಆನೆ.
ಎದುರ್ಕೊಂಡ ಪಾಪ, ಎದುರ್ಕೊಂತು.
ಎದ್ರಕತ್ತೆ ಮೇಲೆ
ನೀ
ರಿವರ್ಸ್ ಹೋಗ್ತದೆ ಅಂಬಾರಿ.
ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಮೂರು ಗಂಟೆ ಆಗಿಬಿಟ್ಟಿದೆ. ಮೂರು ಗಂಟೆ ಆದಮೇಲೆ ನಮ್ಮ ಮನೆ ದೇವರು ಪಾಪ ಬೆಳಗ್ಗೆಯಿಂದ ನಿಂತು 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 ಅಡುಗೆ ಮಾಡಿದ್ದಾರೆ. ಸೊ ಏನೇನು ಮಾಡಿದ್ದಾರೆ ತೋರಿಸ್ತೀನಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ನೋಡಿ.
ಇದು ಇಲ್ಲೇ ತೋರಿಸ್ತಿದ್ದೆಲ್ಲ.
ಹಾಂ,
ಏನಿಲ್ಲ, ಜಸ್ಟ್ this is ಮಾದಲಿ.
ಇದೇನಿದು? ಇದು ಮಾಧುಲಿ ಅಂತೆ ಸ್ವೀಟ್ ಇದು.
ಸಜ್ಜೆ ರೊಟ್ಟಿ ಒಂದೇ ಇಲ್ಲ.
ಹ್ಞೂ, ಇದು ಅವರೆಕಾಳು ಪಲ್ಯ, ಮೊಸರು ಬಜ್ಜಿ, ಇದೇನಲ್ಲ ಅದು ಮೂ
ಶೇಂಗಾ, ಕ್ಯಾರೆಟ್ ಕೋಸಂಬರಿ. ಇದು ಕ್ಯಾರೆಟು ಕಡಲೆ ಕಾ ಇದು ಬಟಾಣಿ ಕೋಸಂಬರಿ, ಇದು ಮೂಲಂಗಿ ಪಚ್ಚಡಿ, ಇದು ಶೇಂಗಾ ಚಟ್ನಿ, ಇದು ಅನ್ನ ಸಾಂಬಾರು, ಇದು ಚಪಾತಿ.
ಹ್ಞೂ
ಆ್ಯಕ್ಚುಲಿ ಇಲ್ಲಿ ಸಜ್ಜಿ ರೊಟ್ಟಿ ಇರಬೇಕಿತ್ತು, ನಂಗೆ ಮಾಡಕ್ಕೆ ಬರೋದಿಲ್ಲ.
ಹ್ಞೂ ಎಲ್ಲ ಮಾಡಿದ್ದಾರೆ. ಈಗೆಲ್ಲ ಹೋಗ್ಬಿಟ್ಟು ಬಾರಿಸೋದೆ, ಹೊಟ್ಟೆ ಹಸಿತೈತೆ. ಹಾಂ, ಈಗ ಒಂದು ನಾನೊಂದು ಸಂಡಿಗೆ ಹಾಕಬೇಕು. ಸಂಡಿಗೆ ಹಾಕ್ಬಿಟ್ಟು ಊಟ ಮಾಡೋದೆ. ಇಲ್ಲಿ ನೋಡಿ ಮಕ್ಕಳು ಇದ್ದರೆ ಇಬ್ಬರು ಸೇರಿದ್ರೆ ಹೆಂಗೆ ಆಟ ಆಡ್ತಾವ್ರೆ.
ಯಾರು ಬಾನ್ನ ಫಾಲೋ ಮಾಡ್ತಾರೆ ಅವ್ರು, ಯಾರು ಬಾನಿಂದೇನೋ ಫಾಲೋ ಮಾಡ್ತಾರೆ ಅವ್ರು ವಿನ್.
ತಡಿ ತಡಿ ತಡಿ. ಹ್ಞೂ ಹಾಂ, ಕೊಡಿ ಈಗ ಅವನಿಗೆ. ನೀನು ಹೋಗೋ ತಗೊಂಬ.
ನಿಧಾನಕ್ಕೆ ಬನ್ನಿ, ನಿಧಾನ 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 ನಿಧಾನ.
ಹಾಂ,
ತಡೆ ನಂದು,
ಏ ಹಾಂ
ಯಾ ನೀ ಕೂತ್ಕೊಳ್ಳ.
ಏ ನಂದು ತಡೆ, ಗನ್ ಕೊಡು.
ಹಾಂ, ಏಯ್ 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 ಬೀಳ್ತೀರಾ? ಬಾಯ್, ಆಟ ಆಡಿಸ್ತಾರೆ ಆಟ ಆಡಿಸ್ತಾರೆ.
ಗೇಟ್ ಆಚೆ ಹೋಗಿತ್ತ, ಅಣ್ಣ ಹೋಗಿತ್ತ,
ಕೆಳಗೆ ಹೋಗ್ಬಾರ್ದು ಇಬ್ರಿಗೂ, ಇಬ್ರಿಗೂ ಹೊಡಿತೀನಿ ಆಮೇಲೆ.
ನಾನು
ಅಬ್ಬಾ, ನಿಮ್ಮ ಮಕ್ಳ ಜೊತೆ ಆಟ ಆಡೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ನಡಿ ನಡೀರಿ, ಸಾಕು, ಮೇಲೆ ನಡೀರಿ, ಮೇಲೆ ನಡೀರಿ,
ನಾನು ಹೋಗಿ ಹೋಗಿ
ಮೇಲೆ. ಹಾಂ ನಡೀರಿ. ಅಯ್ಯಪ್ಪ, ಬೇಗ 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 ಬೇಗ.
ಹಾಕ್ಬಿಡ್ಲಾ?
ಹಾಂ, ನೀನು ಹಾಕ್ಬಾರ್ದು, ನಿಂಗೆ
ಚಾಕಿನ
ನಿಮಗೆ ಹಾಕೋದು ಈಗ
ಚಾಕಿ ಪಾಕಿ ಆಮೇಲೆ ಚಿಲ್ಲರೆ ಕಸ ಹಾಕ್ಬಿಡು.
ಹಾಂ,
ಎಲ್ಲ ನಿಮಗೆ ಹಾಕೋದು. ತಡೀರಿ,
ಚಾಕಿ ಪಾಕಿ ಎಲ್ಲ ಆಮೇಲೆ ಹಾಕೋದು.
ಈಗ ಈಗಲ್ಲ, ನೀವು ಒಂದು ಸ್ವಲ್ಪ ಕೂತ್ಕೊಳ್ಳಿ. ಇದು ದೊಡ್ಡದು ಮಾಡ್ಯಾರಲ್ಲ.
ನಾನು
ಸೈಲೆಂಟಾಗಿ ಕೂತ್ಕೊಳ್ಳಿ ಇಬ್ರುವೆ.
ಅಮ್ಮನ ಆಟ.
ಇವಾಗ ಫಸ್ಟ್ ಇದು ಹಚ್ಚಿ ವಿಭೂತಿ. ಇದು ಇದೊಂದು ನೀವು ಹಾಕ್ರಿ, ಇದೊಂದು ನಾನು ಹಾಕ್ತೇನೆ.
ಸರಿಯಾಗಿ ಕೂತ್ಕೋ, ಚಕ್ರ ಮಡ್ಕೆ ಹಾಕೊಂಡು ಇಬ್ರು.
ಕಲಿಸ್ತೇನೆ ಫಸ್ಟ್. ಇನ್ನೂ ಸ್ವಲ್ಪ ದೊಡ್ಡದು ತರಲ್ಲ ಇದನ್ನ?
ಚಿಕನ್ ಬಕ್ಕಮಂಗ, ಚಿಕನ್ ಬಕ್ಕಮಂಗ.
ಇಬ್ರು ಸರಿಯಾಗಿ ಕೂತ್ಕೋ, ಚಕ್ರ ಮಡ್ಕೆ ಹಾಕೊಂಡು.
ಅದಿತ್ತಲ್ಲ ಪ್ಲೇಟು.
ಅದೇ.
ಚಿಕನ್. ನಮೋ ನಮಃ.
ಸರಿ. ಯಾಕೋ ನಕ್ಕಿ
ಸ್ವಾಮಿ ಸ್ವಾಮಿ.
ನೋಡಿ ಕೊಡ್ದೆ.
ಒಂದಕ್ಕಿಂತ ಒಂದು ಜೋರಾಗಿದ್ದೀರಮ್ಮ.
ನಮೋ ನಮಾಯ.
ಅಯ್ಯೋ, ಚಿಕ್ಕ ಹೊರ್ದು ಕೊಡು.
ತಿನ್ಬಾರ್ದು.
ಏ, ನೀವು ನೀವು ತಿನ್ಬೇಡ್ರಿ ಅಷ್ಟ.
ಅಲ್ಲಿ ಅಯ್ಯೋ.
ಹಾ.
ಪಟಾಕಿ ಹಚ್ತಾ ನೋಡಿ ಸಂಕ್ರಾಂತಿ. ಸೊ ಹಿಂಗೆ ನಮ್ಮದು ಸಂಕ್ರಾಂತಿ ಖುಷಿ ಖುಷಿಯಾಗಿ ಮಕ್ಕಳ ಜೊತೆ ಈ ಹಬ್ಬ, ಈ ವರ್ಷದ ಹಬ್ಬ ತುಂಬ ಸೆಲೆಬ್ರೇಟ್ ಅಂದರೆ ಚಿಕ್ಕದಾಗಿ ಮಾಡಿದ್ರೂ ಖುಷಿಯಾಗಿ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಈ ಹಬ್ಬದ ವ್ಲಾಗು. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Because ನಮ್ಮವರನ್ನ ನಮ್ಮವರೇ ಬೆಳೆಸ್ಬೇಕು ಅಂದಮೇಲೆ ನೀವೇ ಬೆಳೆಸ್ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್ ಬಾಯ್.